Garuda Express, an international courier service.
Kiccha Sudeep ಅಭಿನಯದ ಹೆಬ್ಬುಲಿ ಸಿನಿಮಾ ಸೂಪರ್ ಹಿಟ್ ಎನ್ನೋದು ನಿಮ್ಗೆ ಗೊತ್ತು. ಆ ಚಿತ್ರದಲ್ಲಿ ಕಿಚ್ಚನ ಹೇರ್ ಸ್ಟೈಲ್ ಅಪಾರ ಮೆಚ್ಚುಗೆ ಗಳಿಸಿತ್ತು. ಅಭಿಮಾನಿಗಳು ಸಿಕ್ಕಾಪಟ್ಟೆ ಕ್ರೇಜಿಯಾಗಿ sudeep ಹೇರ್ ಸ್ಟೈಲ್ ನ ಫಾಲೋ ಮಾಡಿದ್ರು. ಇದ್ಯಾವುದೂ ಹೊಸ ವಿಷಯ ಅಲ್ಲ. ಹೆಬ್ಬುಲಿ ಚಿತ್ರ ಬಿಡುಗಡೆಗೆ ಮುನ್ನವೇ sudeep ಅಭಿಮಾನಿಗಳು ಹೆಬ್ಬುಲಿ ಚಿತ್ರದಲ್ಲಿಯ ಅವರ ಹೇರ್ ಸ್ಟೈಲ್ ಅನ್ನ ಮಾಡಿಸ್ಕೊಂಡಿದ್ರು. ಇದೊಂದು ರೀತಿಯಲ್ಲಿ ಟ್ರೆಂಡ್ ಆಗಿತ್ತು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದೆಲ್ಲ ಹಳೆಯ ಮಾತು. ಸದ್ಯದ ಇಂಟ್ರೆಸ್ಟಿಂಗ್ ವಿಷಯ ಇಲ್ಲಿದೆ ನೋಡಿ. ಇದುವರೆಗೂ ಹೆಬ್ಬುಲಿ ಹೇರ್ ಸ್ಟೈಲ್ ಮಾಡಿಸ್ಕೊಂಡಿದ್ದ ಹುಡುಗರನ್ನಷ್ಟೇ ನಾವು ನೋಡಿದ್ವಿ. ಇದೀಗ ಓರ್ವ ಹುಡುಗಿ sudeep ಅವರಂತೆ ಹೇರ್ ಸ್ಟೈಲ್ ಮಾಡಿಸ್ಕೊಂಡಿದ್ದಾಳೆ. ಸದ್ಯ ಈ ಚಿತ್ರ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಇನ್ನು ಈ ಚಿತ್ರ ನೋಡಿದ sudeep ಕೂಡ ಸಂತಸ ವ್ಯಕ್ತಪಡಿಸಿದ್ದಾರೆ. ಈ ಹುಡುಗಿಯ ಅಭಿಮಾನಕ್ಕೆ ಏನು ಹೇಳ್ಬೇಕಂತ ತೋಚ್ತಾ ಇಲ್ಲ ಎಂದು ಕಿಚ್ಚ ಟ್ವೀಟ್ ಮಾಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.